ನಮಸ್ತೆ karnataka. karnataka ದ ರಾಜಕಾರಣದಲ್ಲಿ ಒಂದು ದೊಡ್ಡ ಮಟ್ಟದ ಬದಲಾವಣೆ ಆಗುವಂಥ ಒಂದು ಸುದ್ದಿಯೊಂದು ಹರಿದಾಡ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ನಿಜ ಆಗ್ಬೋದು ಅನ್ನೋದು ಇನ್ನೂ ಕೂಡ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿದೆ. ಆದರೆ ಎಲ್ಲೋ ಒಂದು ಕಡೆ ಒಂದು ಒಂದು ಚರ್ಚೆ ಅಂತೂ ಆಗ್ತಾ ಇದೆ ಅನ್ನೋದು ಸತ್ಯ. ಹಾಗಾದರೆ ಏನು ಆ ಚರ್ಚೆ ಅಂತ ನೋಡೋದಾದರೆ, ನಮಗೆಲ್ಲ ಗೊತ್ತಿರುವ ಹಾಗೆ 2023ರಲ್ಲಿ karnataka ವಿಧಾನಸಭಾ ಚುನಾವಣೆಯಲ್ಲಿ congress ಪಕ್ಷ ವಿಜಯಶಾಲಿಯಾಗಿ ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಿರ್ತಾರೆ. ಅದಾದ ನಂತರ ಒಂದು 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 ಪಾಯಿಂಟ್ ಚರ್ಚೆಯಲ್ಲಿರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು 5 ವರ್ಷ ಸಂಪೂರ್ಣವಾಗಿ ಆಡಳಿತ ನಡೆಸೋದಿಲ್ಲ. ಯಾಕಂತ ಹೇಳಿದ್ರೆ dkshivakumar ಅವರು ಈ ಸಲದ ಮುಖ್ಯಮಂತ್ರಿ ಆಗಬೇಕಿತ್ತು. ಆದರೆ ರಾಜಕೀಯದಿಂದ ನೆಕ್ಸ್ಟ್ ಸಿದ್ದರಾಮಯ್ಯನವರು ದೂರ ಉಳಿಯುವ ಕಾರಣಕ್ಕಾಗಿ ಅವರನ್ನು ಈ ಸಲ ಮುಖ್ಯಮಂತ್ರಿ ಮಾಡಿದ್ದಾರೆ. ಇನ್ನೊಂದು 2.5-3 ವರ್ಷ ನಂತರ ಮತ್ತೆ dkshivakumar ಅವರನ್ನು ಮುಖ್ಯಮಂತ್ರಿಯಾಗಿ ಮಾಡ್ತಾರೆ ಅನ್ನುವಂಥ ಒಂದು ಚರ್ಚೆ ಆರಂಭದ ದಿನದಿಂದಲೂ ಇತ್ತು. ಅದಾದ ನಂತರ ಸಿದ್ದರಾಮಯ್ಯನವರು ಎಲ್ಲೂ ಕೂಡ ಇದನ್ನು ಒಪ್ಪಿಕೊಂಡಿರಲಿಲ್ಲ. ಇಲ್ಲ, ನಾನೇ 5 ವರ್ಷ CM ಆಗಿರ್ತೀನಿ, ಯಾರು ಕೂಡ ಬದಲಾವಣೆ ಮಾಡೋದಿಲ್ಲ, ಹೈಕಮಾಂಡಲ್ಲೂ ಏನು ಗೊಂದಲ ಇಲ್ಲ ಇಲ್ಲ ಅನ್ನುವಂಥ ಒಂದು ಇಲ್ಲ ಇಲ್ಲ ಅನ್ನುವಂಥ ಸ್ಟೇಟ್ಮೆಂಟನ್ನು ಕೊಡ್ತಾ ಹೋಗಿದ್ರು. ಆದರೆ dkshivakumar ಅವರಿಗೆ ಎಲ್ಲೋ ಒಂದು ಕಡೆ ನಾನು CM ಆಗ್ತೀನಿ ಅನ್ನುವಂಥ ಒಂದು ಆಸೆ ಇತ್ತು, ಕನಸಿತ್ತು. ಅದರ ಬಗ್ಗೆ ಅವರು ಎಲ್ಲೆಲ್ಲ ವೇದಿಕೆ ಸಿಗ್ತದೆ ಅಲ್ಲೆಲ್ಲ ಅವರು ಅದನ್ನು ಪ್ರೆಸೆಂಟ್ ಮಾಡ್ತಾ ಹೋಗ್ತಾರೆ. ಇದೊಂದು ಸಿದ್ದರಾಮಯ್ಯ ಮತ್ತು dkshivakumar ನಡುವೆ ಎಲ್ಲೋ ಒಂದು ಕಡೆ ಆಂತರಿಕವಾಗಿ ಮುನಿಸಿದೆ ಅನ್ನೋದನ್ನು ನಮಗೆಲ್ಲರಿಗೂ ಕೂಡ ಪ್ರೆಸೆಂಟ್ ಮಾಡ್ತಾ ಇತ್ತು. ಸೊ ಈ ಚರ್ಚೆ ಈಗ ಒಂದು ಮುಖ್ಯ ವೇದಿಕೆಯಲ್ಲಿ ಇರುವಾಗಲೇ ಈಗ ಮತ್ತೊಂದು ದೊಡ್ಡ ಮಟ್ಟದ ಬದಲಾವಣೆ ಆಗುವಂಥ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದೆ. ಅದೇನಪ್ಪ ಅಂದರೆ, ಹೈಕಮಾಂಡ್ಗೆ ಈ ಹೈಕಮಾಂಡ್ನ ಒಂದು ಗ್ರೌಂಡಲ್ಲಿ ಈಗ ಒಂದು ಚರ್ಚೆ ಆಗ್ತಾ ಇದೆ ಅಂತೆ. ಅಂದರೆ congress ಹೈಕಮಾಂಡ್ ಯಾರಿದ್ದಾರೆ, soniagandhi ಇರ್ಬೋದು, rahulgandhi ಇರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಇರ್ಬೋದು, ಇದು ಈ ಒಂದು ಡಿಸ್ಕಷನನ್ನು ಇಟ್ಕೊಂಡಿದ್ದಾರೆ ಅವರು. Nov.26ಗೆ, ಅಂದರೆ ನೆಕ್ಸ್ಟ್ ಮಂತ್ Nov.26ನೊಳಗಾಗಿ ಈ ಒಂದು ನಿರ್ಧಾರ karnataka ದ ಜನತೆ ಮುಂದೆ ಇಡ್ತಾರೆ ಅವರು. ಸೊ ಈ ಚರ್ಚೆಯ ಪ್ರಕಾರ Cm siddaramaiahನವರಿಗೆ ರಾಜಕೀಯವಾಗಿ ವಿಶ್ರಾಂತಿಯನ್ನು ಕೊಟ್ಟು ಮುಂದೆ dkshivakumar ಅವರನ್ನು ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿ, ಅದರ ಜೊತೆಗೆ ಮುಂದಿನ ಚುನಾವಣೆಗೂ ಕೂಡ ಒಂದು ಅದನ್ನು ಗಮನದಲ್ಲಿಟ್ಟುಕೊಂಡು ಇವರನ್ನು ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮುಂದುವರಿಸುವ ಒಂದು ಆಲೋಚನೆಯನ್ನು ಮಾಡ್ತಾ ಇದೆ ಹೈಕಮಾಂಡ್, congress ಹೈಕಮಾಂಡ್ ಅನ್ನುವಂಥ ಸುದ್ದಿ ಹರಿದಾಡ್ತಾ ಇದೆ. ಎನಿವೆ, ಏನಾದರೂ ಬದಲಾವಣೆ ಆದರೆ ನವೆಂಬರ್ ತಿಂಗಳೊಳಗಾಗಿ ಇದರ ವಿಚಾರ ನಮ್ಗೆ ಗೊತ್ತಾಗುತ್ತೆ. Nov.26 ಅನ್ನೋದನ್ನು ಡೆಡ್ಲೈನ್ ಇಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಬಿಹಾರದ ಚುನಾವಣೆ ಆಗುವಂಥ ಏನು ಮಂತಲ್ಲಿ ಅದು ಎಲ್ಲ ಮುಗಿದಾದ ಮೇಲೆ ಇದರ ಬಗ್ಗೆ ಅವರು ಗಮನ ಹರಿಸ್ತಾರೆ ಅನ್ನುವಂಥ ಒಂದು ವಿಚಾರ ಇದೆ. ಸೊ ಒಟ್ಟಾರೆಯಾಗಿ dkshivakumar ಅವರ ಕನಸು ನನಸಾಗುವಂಥ ಒಂದು ಸಮಯ ಹತ್ತಿರ ಬರ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಇದೆ. ಎಷ್ಟೋ ಜನ congress ಪಕ್ಷದ ಕಾರ್ಯಕರ್ತರಿಗೆ dkshivakumar ಅವರನ್ನು ಮುಖ್ಯಮಂತ್ರಿಯಾಗಿ ನೋಡಬೇಕು ಅನ್ನುವಂಥ ಆಸೆ ಇದೆ.
ಇನ್ನೊಂದು ಕಡೆ ಸಿದ್ದರಾಮಯ್ಯನವರನ್ನು ಬಿಟ್ಟುಕೊಡದಂಥ ಜನರು ಕೂಡ ಇದ್ದಾರೆ. ಹಾಗಾಗಿ ಇವರಿಬ್ಬರ ನಡುವೆ ಕೂಡ ಮನಸ್ತಾಪ ಆಗದಂತೆ, ಕಾರ್ಯಕರ್ತರಲ್ಲೂ ಕೂಡ ಏನೂ ಮನಸ್ತಾಪ ಆಗದಂತೆ ಇಬ್ಬರನ್ನು ಕೂಡ ಸಮಾಧಾನಪಡಿಸಿ, ಅವರ ಇಬ್ಬರನ್ನು ಕೂಡ ಮನವೊಲಿಸಿ ಈ ನಿರ್ಧಾರವನ್ನು ಕೈಗೊಳ್ಳೋದು ಎಷ್ಟು ಸುಲಭ congress ಹೈಕಮಾಂಡ್ಗೆ ಅನ್ನೋದು ಈಗ ಪ್ರಶ್ನೆ. ಅಂದರೆ ಎಲ್ಲಾದರೂ ಒಂದು ಕಡೆ ಸಿದ್ದರಾಮಯ್ಯ ಇದನ್ನು ಒಪ್ಪಿದರೆ ಓಕೆ, ಒಪ್ಪಲಿಲ್ಲ ಅಂತ ಹೇಳಿದ್ರೆ ಅವರ ಪರವಾಗಿ ಇರುವಂಥ ಶಾಸಕರನ್ನೇನಾದರೂ ಅವರು ಏನಾದರೂ ಹಿಂತೆಗೆದುಕೊಳ್ಬೋದಾ, ಪಕ್ಷನಿಷ್ಠೆಯಿಂದ ಅವರು ಮುಂದುವರಿಬೋದಾ, ಇದೆಲ್ಲ ಒಂದು ಪ್ರಶ್ನೆ ಇದೆ. ಒಪ್ಪಿಕೊಂಡ್ರೆ Dk shivakumar ಅವರಿಗೆ ಓಕೆ. ಈಗಿರುವಂಥ ಸಿಚುವೇಷನಲ್ಲಿ congress ಅಧಿಕಾರದಲ್ಲಿದ್ದರೂ ಕೂಡ CM ಸಿದ್ದರಾಮಯ್ಯನವರ ಪರವಾಗಿರುವಂಥ MLAಗಳೇ ಜಾಸ್ತಿ ಇದ್ದಾರೆ ಕಂಪ್ಯಾರಿಟಿವ್ಲಿ Dk shivakumar ಅವರಿಗೆ. ಬಾಹ್ಯವಾಗಿ ಬೆಂಬಲ ಇರ್ಬೋದು ಜನರದ್ದು, ಆದರೆ MLAಗಳು ಯಾರಿದ್ದಾರೆ ಅದೆಲ್ಲರೂ ಕೂಡ CM almost 60-40 ಅಥವಾ 70-30 ಇರ್ಬೋದು. 70% ಜನಪ್ರತಿನಿಧಿಗಳು ಸಿದ್ದರಾಮಯ್ಯನವರ ಪರ ಇದ್ದಾರೆ. ಹಾಗಾಗಿ ಎಲ್ಲೊಂದು ಕಡೆ ಈ ಒಂದು ಕ್ಲಿಷ್ಟಕರ ಸಿಚುವೇಶನನ್ನು congress ಹೈಕಮಾಂಡ್ ಸರಿಯಾಗಿ ಸಂಭಾಳಿಸಿ ಸಿದ್ದರಾಮಯ್ಯನವರನ್ನು ಮನವೊಲಿಸಿ, ಯಾಕಂತೇಳಿದ್ರೆ ಸಿದ್ದರಾಮಯ್ಯನವರ ಕೊಡುಗೆ ಬಹಳಷ್ಟಿದೆ. ರಾಜ್ಯ congress ಅಧಿಕಾರಕ್ಕೆ ಬರಬೇಕಾದ್ರೆ karnataka ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಒಂದು ರೋಲ್, ಅವರ ನಾಯಕತ್ವ, ಅವರ ಒಂದು ಎಕ್ಸ್ಪೀರಿಯನ್ಸ್ ತುಂಬ ದೊಡ್ಡ ಮಟ್ಟದ ಕಾರಣ ಆಗಿತ್ತು. ಸೊ ಹಾಗಾಗಿ ಸಿದ್ದರಾಮಯ್ಯನವರನ್ನು ಏಕಾಏಕಿ ಸೈಡ್ಲೈನ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೇಗೆ BJPಯಲ್ಲಿ ಯಡಿಯೂರಪ್ಪನವರನ್ನು ಅಂದರೆ ಯಡಿಯೂರಪ್ಪ ಒಪ್ಪಿದ್ರು ಆ ಟೈಮಲ್ಲಿ, ಹೈಕಮಾಂಡ್ ಯಾವ ಥರ ಕೆಳಗಿಳಿಸಿ ಬೇರೆ ಮುಖ್ಯಮಂತ್ರಿಯನ್ನು ಮಾಡಿತ್ತು, ಅಷ್ಟು ಈಸಿ ಇಲ್ಲ congress ಲ್ಲಿ. congress ಹೈಕಮಾಂಡ್ ಅನ್ನುವಂಥ ಒಂದು ಕಡೆ ಆದರೆ ಸಿದ್ದರಾಮಯ್ಯನವರು ಒಂದು ಕಡೆ ಇದ್ದಾರೆ, ಅಷ್ಟು ಪವರ್ಫುಲ್ ಲೀಡರ್ ಸಿದ್ದರಾಮಯ್ಯನವರು. ಸೊ ಈಗೇನಾದರೂ ಇಡೀ congress ಗೆ ಇಡೀ ದೇಶದಲ್ಲಿ ಒಂದು ಪ್ರಬಲ ಅಸ್ತಿತ್ವ ಅಂತ ಇದ್ದರೆ ಅದು karnataka ರಾಜ್ಯದಲ್ಲಿ. ಸೊ ಅಂಥ karnataka ರಾಜ್ಯದಲ್ಲಿ ಸಿದ್ದರಾಮಯ್ಯನವರಂಥ ನಾಯಕರನ್ನು ಸೈಡ್ಲೈನ್ ಮಾಡೋದಕ್ಕೆ ಎಲ್ಲೊಂದು ಕಡೆ ಹೈಕಮಾಂಡು ಕೂಡ ಒಂದು ಸ್ವಲ್ಪ ಭಯ ಇದೆ. ಏನಾದರೂ ರೆಬಲ್ ಆದರೆ ಭಾರಿ ಕಷ್ಟ ಇದೆ, ರೆಬಲ್ ಆದರೆ ಅಂತೂ ಗೌರ್ಮೆಂಟ್ ಬೀಳುವುದಂತೂ ಪಕ್ಕ. ಹಾಗಾಗಿ ಇಂಥ ಒಂದು ಸಮಸ್ಯೆಗಳನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಹೈಕಮಾಂಡ್ ಈ ನಿರ್ಧಾರವನ್ನು ಕೈಗೊಳ್ಳುವಂಥದ್ದು ತುಂಬ ಕಷ್ಟದ ಕೆಲಸ. ಇದನ್ನು ಎಷ್ಟು ಪರಿಣಾಮಕಾರಿಯಾಗಿ ಮಾಡ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಏನಾದರೂ ಇದು ಸಕ್ಸಸ್ ಆದರೆ Nov. 26ನೊಳಗೆ karnataka ರಾಜ್ಯದ ರಾಜಕಾರಣದಲ್ಲಿ ಒಂದು ದೊಡ್ಡ ಮಟ್ಟದ ಬದಲಾವಣೆ ಆಗಲಿಕ್ಕಿದೆ. ಅದೇ CM ಸಿದ್ದರಾಮಯ್ಯನವರು CM ಪಟ್ಟದಿಂದ ಕೆಳಗಿಳಿದು Dk shivakumar ಅವರು ಮುಖ್ಯಮಂತ್ರಿ ಆಗುವಂಥ ಎಲ್ಲ ಸೂಚನೆಗಳನ್ನು ಹೈಕಮಾಂಡ್ ಕೊಟ್ಟಿದೆ ಅಂತ ಹೇಳ್ತಾ, ನಿಮ್ಮ ಅಭಿಪ್ರಾಯ ಏನು? Dk shivakumar ಅವರು ಮುಖ್ಯಮಂತ್ರಿ ಆಗಬೇಕಾ ಅಥವಾ ಸಿದ್ದರಾಮಯ್ಯನವರೇ ಮುಂದುವರಿಬೇಕಾ? ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.